Hi, welcome back to Kavya Jaga YouTube channel. ನಾನು ಕಾವ್ಯ. ನಾನಿವತ್ತು ಬೆಳಿಗ್ಗೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ವೀಡಿಯೋ ಕೂಡ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಥರ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ಮಗಂದು ನಾಳೆ ಬರ್ತ್ಡೇ ಇತ್ತು, ಹಾಗಾಗಿ ನಾಡಿದ್ದು ಹಬ್ಬ ಕೂಡ ಇದೆ. ಎರಡಕ್ಕೂ ಸೇರಿಸಿನೇ ಒಟ್ಟಿಗೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಬಟ್ಟೆಗಳನ್ನ ಅಂತ ಹೇಳ್ಬಿಟ್ಟು ಜಾಸ್ತಿ ಏನು ಶಾಪಿಂಗ್ ಮಾಡ್ಕೊಳ್ಳಲ್ಲ. ಯಾಕಂತಂದರೆ ಇನ್ನೇನು ಸಮ್ಮರ್ ಹಾಲಿಡೇಸ್ ಬರ್ತಾ ಇದೆ, ಊರಿಗೆ ಹೋಗಬೇಕು. ಊರಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಅವಾಗ ಮಾಡ್ಕೊಳ್ಳೋಣ ಅಂತ ಅಂತ ಅಂದ್ಕೊಂಡು ಇವಾಗಲೇ ಮಾಡಿಕೊಂಡ್ರೆ.
ಬನ್ನಿ, ನಾವು ಬಂದಿದ್ವಿ ಇವಾಗ ಟ್ರೆಂಡ್ಸ್ಗೆ. ಟ್ರೆಂಡ್ಸಲ್ಲಿ ಆಲ್ಮೋಸ್ಟ್ ನಾನು ನನ್ನ ದೊಡ್ಡ ಮಗ ಹುಟ್ಟಿದಾಗಿಂದನೂ ನಾನು ಟ್ರೆಂಡ್ಸಲ್ಲೇ ಬಟ್ಟೆ ತೆಗಿತಿರೋದು ಮಕ್ಕಳಿಗೆ. ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿಗಳು ಅಷ್ಟೇ, ಮತ್ತು ವೆರೈಟೀಸ್ ಬರುತ್ತೆ. ಡಿಸೈನ್ಸ್ ಆಗಿರ್ಬೋದು, ಪ್ಯಾಟ್ರನ್ಸ್ ಆಗಿರ್ಬೋದು, ಟೀ ಶರ್ಟ್ಸು, ಶರ್ಟ್ಸು ಮತ್ತು ಪೈಜಾಬ್ಸು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಆಲ್ಮೋಸ್ಟ್ ನಾನು ನನ್ನ ದೊಡ್ಡ ಮಗ ಹುಟ್ಟಿದಾಗಿಂದನೂ ಇದೇ ಇದರಲ್ಲೇ ನಾನು ಶಾರ್ಟ್ಸ್ ಎಲ್ಲ ತೊಗೊತಾ ಇರೋದು ಮಕ್ಕಳಿಗೆ. ಶಾರ್ಟ್ಸು ಮತ್ತು ಡೈಲಿ ವೇರ್ಗೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಹಾಗಾಗಿ ಯಾವಾಗಲೂ ನಾನು ಇಲ್ಲಿಗೆ ಬರೋದು. ಮತ್ತು ನನ್ನ ಇಬ್ಬರು ಮಕ್ಕಳಿಗೂ ಸೇಮ್ ಸೇಮ್ ತೊಗೋಬೇಕು. ನಾವು ಅಂಗಡಿಗಳಿಗೆ ಹೋದರೆ ಸ್ವಲ್ಪ ಪ್ಯಾಟ್ರನ್ ಚೇಂಜ್ ಆಗಿರುತ್ತೆ, ಸ್ವಲ್ಪ ಏನೋ ಏನೋ ಚೇಂಜಲ್ಲಿರುತ್ತೆ. ಇಲ್ಲಾದರೆ ತುಂಬಾ ಚೆನ್ನಾಗಿರುತ್ತೆ. Pattern with same same pattern, same ಡಿಸೈನಲ್ಲಿರುತ್ತೆ ಮತ್ತು ಸೇಮ್ ಇದೇ ಇರುತ್ತೆ. ನನ್ನ ಮಕ್ಕಳಿಗೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಇದ್ದರೆ ನನ್ನ ಚಿಕ್ಕ ಮಗ ದೊಡ್ಡವಂದು ಹಾಕೊಳ್ಳೋದು, ನನಗೆ ಆ ಥರ ಬೇಕು ಅಂತ ಆ ಥರ ಎಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸೇಮೇ ತೊಗೊಂಡು ಬರ್ತೀನಿ. ಆಲ್ಮೋಸ್ಟು ಇಬ್ಬರಿಗೂ ಕಲ್ಲರು, ಡಿಸೈನು, ಏನು ಪ್ಯಾಟ್ರನ್ ಇದೆ ಸೇಮ್ ನೋಡ್ಕೊಂಡು ನೋಡ್ಕೊಂಡೆ ತರ್ತೀನಿ. ನನಗೊಂದು ಇನ್ಸಿಡೆಂಟ್ ಏನಪ್ಪ ಅಂತಂದರೆ, ನನ್ನ ದೊಡ್ಡ ಮಗಂಗೊಂದು ಹಬ್ಬಕ್ಕೆ ಇಬ್ರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ತಂದಿದ್ದು, ಬೇರೆ ಬೇರೆ ಥರ ಇಬ್ಬರು ಹಾಕೋಬೋದಲ್ವ ಅಂತ ಹೇಳ್ಬಿಟ್ಟು ಅದು ತಗೊಂಡು ಬಂದರೆ ನನ್ನ ಮಗ ಇಕ್ಕಿರೋ ಬಟ್ಟೆನೇ ಬಿಚ್ಚಿಸ್ಕೊಂಡಿದ್ದ ಚಿಕ್ಕವನು. ಹಾಗಾಗಿ ತಂದರೆ ಇಬ್ಬರಿಗೂ ಸೇಮೇ ತೊಗೊಂಡು ಬರ್ತೀನಿ ಅವಾಗಿಂದ. ಅದಾದಮೇಲೆ ಇಲ್ಲಿ ಲೇಡೀಸ್ ಕಡೆಗೆ ಬಂದ್ವಿ. ಇಲ್ಲಿ ನನಗೆ ಒಂದು ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಒಂದೆರಡು ಟೀ ಶರ್ಟ್ ಥರ ಬೇಕಿತ್ತು ನನಗೆ ಡೈಲಿ ನೈಟ್ ವೇರ್ಗಾಗಿ. ಹಾಗಾಗಿ ಇದನ್ನು ತಗೊಂಡೆ. ಇಲ್ಲಿ ತುಂಬ ಸೆಕೆ ಇರೋದ್ರಿಂದ ಡ್ರೆಸ್ ಯೂಸ್ ಮಾಡೋಕ್ಕಾಗೋದಿಲ್ಲ ಯಾವಾಗ್ಲೂ. ಆವಾಗ ಈ ಥರ ಟೀ ಶರ್ಟ್ಗಳಿದ್ದರೆ ನನಗೆ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊತಾ ಇದ್ದೆ. ಮತ್ತು ಆಫರ್ ಏನಾದರೂ ಇದೆಯಾ ಅಂತ ನೋಡ್ತಾ ಇದ್ದೆ. ಇಲ್ಲಿ ತುಂಬ ಆಫರ್ಗಳನ್ನ ಕೊಡ್ತಾಯಿದ್ರು ಆವಾಗ, ಫಿಫ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ ಆಫರ್ಗಳೆಲ್ಲ ಬರ್ತಾಯಿತ್ತು. ಇವಾಗ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ ಅನಿಸುತ್ತೆ. ನಾನು ಆಲ್ಮೋಸ್ಟ್ ಟೂ ಟೂ ಟೈಮ್ಸ್ ಬಂದಾಗಲೂ ಕೂಡ ಆಫರ್ಸ್ ಏನೂ ಇರಲಿಲ್ಲ, ನಾರ್ಮಲ್ ಪ್ರೈಸೇ ಇತ್ತು. ಹಾಗಾಗಿ ನೋಡಿಕೊಂಡು ಇದು ಇದರಲ್ಲಿ ಸೈಜ್ ನೋಡ್ಕೊಳ್ಳೋದು ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಎಲ್ಲದರಲ್ಲೂ ಚೆಕ್ ಮಾಡಿ ಚೆಕ್ ಮಾಡಿ ತೊಗೊಬೇಕು. ಬೇರೆಯವ್ರು ನೋಡಿದವ್ರು ಏನಂತಂದರೆ ಎಲ್ಲದರಲ್ಲೂ ಪ್ರೈಸ್ ನೋಡ್ತಾ ಇದ್ದಾರೇನೋ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಸೈಜ್ ಎಲ್ಲ ನೋಡ್ಕೋಬೇಕಲ್ವ, ಹಾಗಾಗಿ ಎಲ್ಲದನ್ನು ನೋಡಿ ನೋಡಿ ಟ್ಯಾಗ್ಸು, ಮೀಡಿಯಮ್ಮು, ಸ್ಮಾಲು ಎಲ್ಲ ನೋಡಿ ನೋಡಿ ತೊಗೊಬೇಕು. ಇದಾದಮೇಲೆ ನನ್ನ ಮಕ್ಕಳು ಸರ್ಪ್ರೈಸಿಂಗ್ ಹೇಗಿರುತ್ತೆ ಬನ್ನಿ ನೋಡೋಣ ಬಟ್ಟೆಗಳನ್ನ ನೋಡಿ.
ನಾದೇ ಏನಾದರೂ ಹೊಸದು ಮನೆಗೆ ಬರೋಂಗೆ ಇಲ್ಲ. ಅವ್ರ ಕಣ್ಣಿಗೆ ಹೆಂಗೆ ಬೀಳುತ್ತೋ ಗೊತ್ತಿಲ್ಲ, ಫಸ್ಟ್ ಕೇಳೋದೇ ಅದು, ಇದು ಏನು ಮಮ್ಮಿ, ಇದು ಏನು ಮಮ್ಮಿ ಅಂತ ಅಲ್ವೇನಮ್ಮ? ಹ್ಞೂ, ಚೆನ್ನಾಗಿದ್ದಾವ? ಏನೇನು ತಂದಿದ್ದೀನಿ ತೋರಿಸಿ, ಏನೇನು ತಂದಿದ್ದೀನಿ?
నీ
ಮಕ್ಳಿಗೆ ಮಾತ್ರ ತಗೊಂಡು ಬಂದಿದ್ದೀನಿ, ನಮ್ಗೆ ಯಾರಿಗೂ ತೊಗೊಂಡು ಬಂದಿಲ್ಲ. ಇನ್ನೇನು ಸಮ್ಮರ್ ಹಾಲಿಡೇಸಿಗೆ ಊರಿಗೆ ಹೋಗ್ಬೇಕಾದ್ರೆ ತಗೋಣ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಮಾತ್ರ ತೊಗೊಂಡು ಬಂದೆ. ನನಗೆ ಎರಡು ಮಾತ್ರ ಟೀ ಶರ್ಟ್ಗಳು ತೊಗೊಂಡು ಬಂದೆ ಡೈಲಿ ಯೂಸಿಗೆ ಅಂತೇಳಿ.
ఇదే ఎవరికి?
ನನಗೆ
నీకా స్వెటరా?
ಹ್ಞೂ ಹ್ಞೂ ಟೀ ಶರ್ಟ್.
ఇది ఎవరికి?
ಹ್ಞೂ ಅದೇ ಅಣ್ಣಗೆ.
ఇది మరి నాది.
ಬರ್ತಡೇ ಇರೋದು ಇವನಿಗೆ, ಅವನಿಗೂ ಬಟ್ಟೆ ಬೇಕು ಅಲ್ವೇನ ಮಾರ್ದಿಕ್ಕು? ಇಲ್ಲ ಅಂದರೆ ದೇವ್ರು ಬರುತ್ತೆ.
ಇಲ್ಲಂದ್ರೆ
ಯಾವ ದೇವರು?
ಯಾವ್ದಾದ್ರು ಅಂದ್ರೆ
ಹ್ಞೂ
ವೆಂಕಟೇಶ.
ವೆಂಕಟೇಶ್ವರ ಸ್ವಾಮಿ ಬರುತ್ತಾ? ಬಿಡುತ್ತೆ. ಏ ಅದು ಹಾರ್ದಿಕ್ ಕಣಪ್ಪ, ಅದಿಲ್ಲ ನಿಂದೆ ನಿಂದೆ. ನಿನಗೆ ಒಂದೇ ಪ್ಯಾಂಟು ಹಾರ್ದಿಕ್ ತಂದಿರೋದು ನಿನಗೆ.
ಹಾಂ, ఒకసారి ఒకసారి ఇది ఎవరిది?
ಅದು ನಿಂದೆಯ.
అదా నాకి నాది.
ಚೆನ್ನಾಯ್ತಾ? ಇಬ್ರಿಗೂ ಸೇಮ್ ಸೇಮೇ, ಇಲ್ಲಾಂದರೆ ಜಗಳಾಡ್ತೀರಂತ ಪಪ್ಪ ಇಬ್ರಿಗೂ ಸೇಮೇ ತಗಂತ.
ಇದು
ಅದು ನಿಂಗೆ ಬರ್ಡೇಗೆ,
మరి నాకి నా బోర్డే.
ನಿಮ್ಮ ಬರ್ಡೇ ದಿವಸ ನಿನ್ನ ಬರ್ಡೇಗೆ.
ఇది నా బోర్డుగా?
ಹ್ಞೂ ಇದು ಯಾಕೆ ಮೌಲಿಕ ನೋಡ್ದ ಮಾಮೂಲಿ ಹಂಗೆ ಇಡ್ಕ.
ఓకే. మమ్మీ, ఇది బాగుంది. మమ్మీ, ఇది బాగుంది.
ಇವನಿಗೆ ಅಂತ ಬರ್ಡೇಗೆ ಅಂತ ಹೇಳ್ಬಿಟ್ಟು ಈ ಥರ ಚಿಕ್ಕ ಕುರ್ತಾ ತಗೊಂಡು ಬಂದಿದ್ದೀನಿ.
ఇది నా బర్త్డే, ఇది నా బర్త్డేకి బాగుంది.
ಚೆನ್ನಾಯ್ತಾ?
బాగుంది కాదు, ఇది నా ఇది ఇది ఊరికి వెళ్ళినప్పుడు వేసుకుంటా, నా బర్త్డేకి కాదు.
ಸೂಪರಾ? ಹ್ಞೂ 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 ಹ್ಞೂ
ఇది నేను ఊరికి వెళ్ళినప్పుడు, ఇది నా బర్త్డేకి వేసుకుంటా.
ಹ್ಞೂ ಓಕೆ.
ఇది ఎవరిది? ఇది ఎవరిది?
ಅದು ತಮ್ಮಣಿದು. ನಿನಗೆ ಎರಡು ತಂದಿದ್ದೀನಲ್ಲ, ಅವನಿಗೆ ಒಂದು ಟೀ ಶರ್ಟು, ಒಂದು ಶರ್ಟ್, ಅವನಿಗೆ ಒಂದು ಪ್ಯಾಂಟು, ನಿನಗೆ ಟೂ ಸೆಟ್ಸ್.
అది ఇది ప్యాంటా?
ಇದು ನಂದು ಪ್ಯಾಂಟು,
ఇది
ಅದು ನಂದು ಟೀ ಶರ್ಟ್ಸ್.
ఇది
ಅದುವೇ.
ఎందుకు అమ్మ? ఏం
ಈಗ ಎಲ್ಲ ಹಿಂಗೆ ಕಿತ್ತು ಅಡಗಿದ್ರಲ್ಲ, ಹಿಂಸಿಟ್ಟು ಇವಾಗ ನಾಳೆಗೆ ಹಾಕ್ಯಾಳೋದು ಅಣ್ಣ. ಹ್ಞೂ ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಮಡ್ಚಿಡ್ತೈತಿ. ನೀನು ಈ ಥರದ್ದು ತಂದ್ರೆ ಹಾಕ್ಯಾಳೋದಿಲ್ವಲ್ಲ ಅರ್ಧಕ್ಕೂ? ಇಕ್ಕೇತಿ ಈ ಥರದವ ಕುರ್ತಾ ಟೈಪಾ?
అటుకు ఉండు ఉండు ఇంపుస్తావు.
ಮ ನೀನು ಈ ಥರ ಇಕ್కేಳಲ್ಲ ಅಂತ ಅಂದ್ಬಿಟ್ಟು
ఇది ఇది ఎవరికి?
ಅಣ್ಣಂಗೆ.
మరి నాకు
ನೀನು ಈ ಥರದವು ಇಕ್ಕೇಳಲ್ವಲ್ಲ?
వేసుకుంటా
ಹ್ಞೂ, ನೆಕ್ಸ್ಟ್ ಟೈಮ್ ತಗೊಬತ್ತೀನಿ ಹಂಗಾದ್ರೆ. ಓಕೆ. ಹ್ಞೂ
ఇలాగా.
ಹ್ಞೂ ಹಂಗೆ ಹಂಗೆ ಮಡ್ಚಿಟ್ಟದು.
అటుకు
ಜಗಳಾಡಂಗಿಲ್ಲ ಇಬ್ರುವೇ.
ఐదు ఐదు నేను
ಅಯ್ಯೋ ದೇವ್ರೆ.
అలాగేనా?
ಹ್ಞೂ
ఇలాగా.
ಓಕೆ, ಕೀಳಂಗಿಲ್ಲ.
కాదు, నేను కరెక్ట్గా పెడుతున్నది.
ಅವೇ ಸೋಪದ ಮ್ಯಾಗ್ಲು ಬಟ್ಟೆಗಳೆಲ್ಲ ಕಿತ್ತಾಗಿದ್ರಪ್ಪ ಅರ್ದಿಕ್ಕು ನೀನು ಆಲಯ. ಹ್ಞೂ ಹಂಗೆ. ಇದಾದಮೇಲೆ ಒಂದಷ್ಟು ದಿನಸಿಗಳನ್ನ ತೊಗೊಂಡು ಬಂದಿದ್ದೆ. ಯಾಕಂದರೆ ಹಬ್ಬಕ್ಕೆ ಅಂತ ಏನಿಲ್ಲ, ಮಾಮೂಲಿ ಯಾವಾಗಲೂ ತಂದಂಗೆ ತರೋದು. ನಾನು ಹಬ್ಬಕ್ಕೆ ಅಂತ ಸ್ಪೆಷಲಾಗಿ ಏನೂ ತೊಗೊಂಡು ಬರೋದಿಲ್ಲ, ಯಾಕಂದರೆ ಮಾಮೂಲಿ ಎವ್ರಿಡೇ ಯೂಸ್ ಮಾಡೋದೇ ಅಲ್ವಾ. ಹಾಗಾಗಿ ಇಲ್ಲಿ ನಾನು ಸ್ವೀಟ್ ಆಗಲಿ ಮತ್ತು ಹಬ್ಬಗಳಲ್ಲಿ ನಮ್ಮ ಕಡೆ ತಿಂಡಿಗಳೆಲ್ಲ ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ಇರೋರಿಬ್ಬರೇ ಹೇಳೋದ್ರಿಂದ ಮಕ್ಕಳು ಅಷ್ಟು ತಿನ್ನೋದಿಲ್ಲ, ಮಾಡಿಕೊಂಡ್ರು ಸುಮ್ಮನೆ ವೇಸ್ಟಾಗಿ ಹೋಗ್ಬಿಡುತ್ತೆ, ತ್ರೀ ಟೈಮ್ಸು ತಿನ್ನೋಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ನಮ್ಗೆ ಏನು ಬೇಕೋ ಅದು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿರ್ತೀನಿ. ಅದಕ್ಕೆ ನಾನು ಏನು ಅಷ್ಟು ಹಬ್ಬಕ್ಕೆ ಅಂತಲೇ ಹೋಗಿ ತೊಗೊಳೋದಿಲ್ಲ. ಇದಾದಮೇಲೆ ಮಕ್ಕಳಿಲ್ಲಿ ಆಟ ಆಡ್ತಾಯಿದ್ರು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.